ದಿನಾಂಕ ಒಂದು ಐದು ಸಾಯಂಕಾಲ ಎಂಟೂವರೆ ಎಂಟು ನಲವತ್ತು ಕಿನ್ನಿಪದು ಏನ ಏರಿಯಾದಲ್ಲಿ ಒಂದು ಇನ್ಸಿಡೆಂಟ್ ನಡೆದಿತ್ತು. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಆ ಸಮಯದಲ್ಲಿ ಒಂದು ಇನೋವಾ ಕಾರಲ್ಲಿ ಆ, ಬಜ್ಪೆ ಒಬ್ಬ ರ- ರೌಡಿ ಶೀಟರ್ ಆ, ಸುಹಾಸ್ ಶೆಟ್ಟಿ ತಮ್ಮ ಸ್ನೇಹಿತರ ಜೊತೆಗೆ ಆ ಕಾರಲ್ಲಿ ಪ್ರಯಾಣ ಮಾಡ್ತಾಯಿದ್ರು. ಒಟ್ಟಾರೆ ಆ ಕಾರಲ್ಲಿ ಆರು ಜನ ಇದ್ದರು. ಏಕಾಏಕಿ ಒಂದು ಪಿಕಪ್, ಬೊಲೆರೋ ಪಿಕಪ್ ಕಾರ್ ಅವ್ರಿಗೆ ಅಡ್ಡ ಬಂದು ಅದನ್ನ ನಿಲ್ಲಿಸ್ಲಿಕ್ಕೆ ಪ್ರಯತ್ನ ಮಾಡಿದರು. ಅಟ್ the same time ಒಂದು ಅನ್ನ ಸ್ವಿಫ್ಟ್ ಕಾರಲ್ಲಿ ಕೂಡ ಬಂದು ಕೆಲವು ಜನ ಅವ್ರ ಮೇಲೆ ನುಗ್ಗಿ ಅವ್ರ ಮೇಲೆ ಹಲ್ಲೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ಆರೋಪಿ ಆ, ಆ, ಆರೋಪಿಗಳು ಆ ವಿಕ್ಟಿಮ್ ಸುಹಾಸ್ ಶೆಟ್ಟಿ ಮೇಲೆ ಆ, ಮರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಸುಮಾರು ಆರು ಜನ ಸೇರಿ ಅವ್ರ ಮೇಲೆ ಹಲ್ಲೆ ಮಾಡಿದರು. ಆ, ಅವ್ರ ಮೇಲೆ ಮಚ್ಚುಯಿಂದ, ತಲ್ವಾರಿಂದ, ಬೇರೆ ಬೇರೆ ಉಪಕರಣದಿಂದ ಹಲ್ಲೆ ಮಾಡಿದ್ದಾರೆ. ಆ ಸಮಯದಲ್ಲಿ ಆ, ಸುಹಾಸ್ ಶೆಟ್ಟಿಗೆ ತುಂಬ ತೀವ್ರ ಗಾಯದು ಅನ್ನ ಪೆಟ್ಟು ಬಿತ್ತು. ಆಮೇಲೆ ಅವ್ರ ಅಸೋಸಿಯೇಟ್ ಮೇಲೆ ಕೂಡ ಇಂಜರೀಸ್ ಆಯಿತು. ಇಮಿಡಿಯೇಟ್ಲಿ ಅವರು ಅಲ್ಲಿಂದ ಎ ಜೆ ಹಾಸ್ಪಿಟಲ್ಗೆ ಶಿಫ್ಟ್ ಆಗಿದ್ದರು. ಪೊಲೀಸ್ಗೆ, ಸ್ಥಳೀಯ ಪೊಲೀಸ್ಗೆ ಇದು ಮಾಹಿತಿ ಸಿಕ್ಕಿದ ನಂತರ ಇಮಿಡಿಯೇಟ್ಲಿ ನಾವು ಸ್ಥಳಕ್ಕೆ ಭೇಟಿ ಕೊಟ್ಟು ಆ, ಪರಿಶೀಲನೆ ಮಾಡಿದ್ದೀವಿ. ಇಮಿಡಿಯೇಟ್ಲಿ ಎ ಜೆ ಹಾಸ್ಪಿಟಲ್ಗೆ ನಮ್ಮ ಟೀಮ್ ಅವರು ಅಲ್ಲಿ ವಿಸಿಟ್ ಮಾಡಿದ್ದಾರೆ. ಎ ಜೆ ಹಾಸ್ಪಿಟಲಲ್ಲಿ ಸುಹಾಸ್ ಶೆಟ್ಟಿಗೆ ಅದು ಅನ್ನ ಬಚಾವ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆದರೆ ಆ, ಸುಮಾರು ಹದಿನೈದು ಇಪ್ಪತ್ತು ನಿಮಿಷ ನಂತರ he was declared dead. ನಂತರ ಆ, ಈ ಕೇಸ್ದು ಅನ್ನ ನಾವು ಅನ್ನ ಬಜ್ಪೆ ಅನ್ನ ಪೊಲೀಸ್ ಸ್ಟೇಷನ್ನಲ್ಲಿ ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಆ ಕೇಸ್ದು ಮುಂದಿನ ತನಿಖೆ ಪ್ರಾರಂಭ ಮಾಡಿದ್ದೀವಿ. ಆವಾಗಲೇ ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಕೆ- ಒಂದು ಎರಡು ವಿಡಿಯೋಗಳು ವೈರಲ್ ಆಗಿತ್ತು. ಆ, ಅದರಲ್ಲಿ ಆರೋಪಿಗಳು ಆ, ಸುಹಾಸ್ ಶೆಟ್ಟಿ ಮೇಲೆ ಮರಣಾಂತಿಕ ಹಲ್ಲೆ ಮಾಡ್ತಾಯಿದ್ರು. ಸೊ ಆ ವಿಡಿಯೋಗಳದ್ದು ಅನ್ನ ನಾವು ಅನ್ನ ಫೊರೆನ್ಸಿಕ್ ಅನಾಲಿಸಿಸ್ ಮಾಡಿ ಅದರಲ್ಲಿ ಯಾರ್ಯಾರು ಅನ್ನ ವಿಸಿಬಲ್ ಇದ್ರು ಅವ್ರದ್ದು ಹೆಸರುಗಳು ಐಡೆಂಟಿಫೈ ಮಾಡಿದ್ವಿ. ನಂತರ ನಮ್ಮ ತಂಡಗಳು ಆ, ಅವರೆಲ್ಲರದ್ದು ಐಡೆಂಟಿಫಿಕೇಶನ್ ಮಾಡಿ ಅವರಿಗೆ ಹಿಡಿಗೆ ಪ್ರಯತ್ನ ಮಾಡಿದ್ದಾರೆ. ಆ, ನಿನ್ನೆ ರಾತ್ರಿ ನಾವು ಈ ಕೇಸ್ ಸಂಬಂಧಪಟ್ಟ ಎಂಟು ಜನಕ್ಕೆ ದಸ್ತಗಿರಿ ಮಾಡಿದ್ದೀವಿ. ಅದು ಈ ಕೇಸಲ್ಲಿ ಆ, ಮೊದಲೇ ಆರೋಪಿ ಅಬ್ದುಲ್ ಸಫ್ವಾನ್. ಇವರು ಅನ್ನ ಮುಖ್ಯವಾಗಿ ಶಾಂತಿಗುಡ್ಡೆ ಅನ್ನ ವಿಲೇಜಿಂದ. ಅಬ್ದುಲ್ ಸಫ್ವಾನ್ ಮೇಲೆ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಒಂದು ಮರಣಾಂತಿಕ ಹಲ್ಲೆ ಆಗ್ತದೆ. ಆವಾಗ ಆ, ಧನ್ರಾಜ್ ಮತ್ತು ಪುನೀತ್ ಮತ್ತು ಪ್ರಕಾಶ್, ಪ್ರಶಾಂತ್ ಅಂತವರು ಹಲ್ಲೆ ಮಾಡಿ ಅನ್ನ ಅವ್ರಿಗೆ ಗಾಯ ಮಾಡ್ತಾರೆ. ಸೊ ಸೂರತ್ಕಲ್ಲಲ್ಲಿ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಒಂದು ಕೇಸ್ ದಾಖಲಾಗ್ತದೆ. ಆ, ಪ್ರಶಾಂತ್ ಮತ್ತು ಧನ್ರಾಜ್ ಇವರು ಸುಹಾಸ್ ಶೆಟ್ಟಿದು ಅನ್ನೋ ಸ್ನೇಹಿತರುಗಳು. ಸೊ ನಂತರ ಇವರು ಎಲ್ಲ ಜೈಲ್ಗೆ ಹೋಗ್ತಾರೆ. ಅನ್ ಆದ ನಂತರ ಆ, ಕೆಲವು ಕಾರಣದಿಂದ ಆ, ಸಫ್ವಾನ್ ಆ, ಅನ್ಕೊಂಡಿದ್ದು ದಟ್ ಸುಹಾಸ್ ಶೆಟ್ಟಿ ಒಂದು ದಿವಸ ಅವರಿಗೆ ಕೊಲೆ ಮಾಡ್ತಾನೆ ಅಂತ. ಸೊ ಈ ವಿಷಯ ಅವರು ತಮ್ಮ ಸ್ನೇಹಿತರು ಅನ್ನ ಮುಜಮಿಲ್ ಜೊತೆಗೆ ಚರ್ಚೆ ಮಾಡ್ತಾನೆ ಮತ್ತು ನಿಯಾಜ್ ಜೊತೆಗೆ ಚರ್ಚೆ ಮಾಡ್ತಾನೆ. ಈ ಮುಜಾಮಿಲ್ ಮತ್ತು ನಿಯಾಜ್ ಕೂಡ ಆ, ಸ್ಥಳೀಯ ನಿವಾಸಿಗಳು. ಸೊ ಇವರು ಚರ್ಚೆ ಮಾಡುವಾಗ ಆ, ಒಬ್ಬ ಮಿಡಿಲ್ ಪ ಅವರು ನೋನ್ ಮಂದಿ ಮುಖಾಂತರ ಒಬ್ಬ ಆದಿಲ್ ಮೆಹರೂಫ್ಗೆ ಭೇಟಿ ಮಾಡ್ತಾರೆ. Adil Mehroof is younger brother of Fazil. ಅವ್ರದ್ದು ಅನ್ನ ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಅನ್ನ ಕೊಲೆ ಆಗಿತ್ತು. ಸೊ ಆ ಕೊಲೆ ಇದು ಮುಖ್ಯ ಆರೋಪಿ ಅನ್ನ ಸುಹಾಸ್ ಶೆಟ್ಟಿ. ಸುಹಾಸ್ ಶೆಟ್ಟಿ ಆ ಪ್ರಕರಣದಲ್ಲಿ ಒಂದು ವರ್ಷ ಜೈಲಲ್ಲಿದ್ದರು. ನಂತರ ಕಳೆದ ವರ್ಷ ಜೈಲಿಂದ ಆಚೆ ಬಂದಿದ್ದರು. ಸೊ ಆದಿಲ್ ಜೊತೆ ಮಾತಾಡಿಕೊಂಡು ಅವರು ಅನ್ನ ಈ ಅವ್ರಿಗೆ ಫಿನಿಶ್ ಮಾಡಲಿಕ್ಕೆ ಒಂದು ಸ್ಕೆಚ್ ಹಾಕ್ತಾರೆ. ಆ ಸಮಯದಲ್ಲಿ ಒಟ್ಟಾರೆ ಒಂದು ಐದು ಲಕ್ಷದ ಮಾತುಗಳು ಆಗ್ತದೆ. ಮೂರು ಲಕ್ಷ ಆದಿಲ್ ಇವರಿಗೆ ಅಡ್ವಾನ್ಸ್ ಕೊಡ್ತಾರೆ. ನಂತರ ಇವರು ತಮ್ಮ ಟೀಮ್ ಫಾರ್ಮೇಷನ್ ಸ್ಟಾರ್ಟ್ ಮಾಡ್ತಾರೆ. ಅದರಲ್ಲಿ ಮುಖ್ಯವಾಗಿ ಅಬ್ದುಲ್ ಸಫ್ವಾನ್, ಮೊಹಮ್ಮದ್ ನಿಯಾಜ್, ಮೊಹಮ್ಮದ್ ಮುಜಾಮಿಲ್ ಮತ್ತು ಕಲಂದರ್ ಶಫಿ ಮತ್ತು ನಿಯಾಜ್ದು ಇಬ್ಬರು ಸ್ನೇಹಿತರುಗಳು ಅನ್ನ ಕಲಸ ಚಿಕ್ಕಮಗಳೂರಲ್ಲಿ ವಾಸ ಮಾಡ್ತಾಯಿದ್ರು, ರಂಜಿತ್ ಮತ್ತು ನಾಗರಾಜ್. ಅವರೇ ಕೂಡ ಅವರು ಅನ್ನ ಕರೀತಾರೆ. ಹದಿನೈದು ದಿವಸ ಹಿಂದೆ ನಾಗರಾಜ್ ಮತ್ತು ಅನ್ನ ರಂಜಿತ್ ಕೂಡ ಬಂದು ಸಫ್ವಾನ್ ಮನೆಯಲ್ಲಿ ವಾಸ ಮಾಡಿದ್ದಾರೆ. ನಂತರ ಇವರು ಅನ್ನ ಸ್ವಲ್ಪ ಇವರಿಗೆ ಫಾಲೋಅಪ್ ಮಾಡಿದ್ದಾರೆ. ಈ ಸನ್ ಈ ಕೃತ್ಯದಲ್ಲಿ ಅವರಿಗೆ ಮತ್ತೊಮ್ಮೆ ಸರಿ ರಿಜ್ವಾನಿಂದ ಕೂಡ ಸಹಯೋಗ ಸಿಕ್ಕಿದೆ ಮತ್ತು ಕೆಲವರು ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಅವ್ರದ್ದು ಮೂಮೆಂಟ್ ಬಗ್ಗೆ. ಸೊ ಇದಕ್ಕಿಂತ ಎರಡು ಟೈಮ್ ಮುಂಚೆ ಕೂಡ ಅವ್ರ ಮೇಲೆ ಅಟೆಂಪ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು, ಆದರೆ ಅದು ಸಕ್ಸಸ್ಫುಲ್ ಆಗಲಿಲ್ಲ. ಮೊನ್ನೆ ಅವ್ರದ್ದು ಎಕ್ಸಾಕ್ಟ್ ಮೂಮೆಂಟ್ ಸಫಾನ್ ತಂಡಕ್ಕೆ ಗೊತ್ತಾಗುತ್ತೆ. ಆವಾಗ ಇಮಿಡಿಯೇಟ್ಲಿ ಅವರು ಎರಡು ವೆಹಿಕಲಲ್ಲಿ ಈ ಕೃತ್ಯಕ್ಕೋಸ್ಕರ ಅವರು ಆ್ಯಕ್ಚುಲಿ ಎರಡು ವೆಹಿಕಲ್ಸ್ ಹೈಯರ್ ಮಾಡಿದರು. ಒಂದು ಅನ್ನ ಬೊಲೆರೋ ಪಿಕಪ್ ವೆಹಿಕಲ್, ಒಂದು ಅನ್ನ ಸ್ವಿಫ್ಟ್. ಸೊ ಎರಡು ವೆಹಿಕಲಲ್ಲಿ ಎತ್ಕೊಂಡು ಏಳು ಜನ ಅವ್ರಿಗೆ ಚೇಸ್ ಮಾಡ್ತಾರೆ ಮತ್ತು ಒಂದು ರೈಟ್ ಲೊಕೇಶನಲ್ಲಿ ಮೊದಲೇ ಬೊಲೆರೋ ಪಿಕಪ್ಪಿಂದ ಅಡ್ಡ ಹಾಕಿ ಆಮೇಲೆ ಸ್ವಿಫ್ಟಿಂದ ಹಲ್ಲೆ ಮಾಡಿ ಆ ಸ್ಥಳದಲ್ಲಿ ಅವ್ರಿಗೆ ಒಂದು ಸಾಯಿಸಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಸೊ ಅದಕ್ಕಾಗಿ ಎಂಟು ಜನಕ್ಕೆ ನಾವೀಗ ಅರೆಸ್ಟ್ ಮಾಡಿದ್ದೀವಿ. ಇನ್ನೂ ಇಬ್ಬರು ಮೇಲೆ ಇಬ್ಬರು ಆರೋಪಿಗಳು ಈಗ ದಸ್ತಗಿರಿ ಆಗೋದು ಬಾಕಿ ಇದೆ. ಅವ್ರದ್ದು ಮುಖ್ಯ ಪಾತ್ರ ಅದರಲ್ಲಿ ಇನ್ಫಾರ್ಮೇಷನ್ ಪ್ರೊವೈಡ್ ಮಾಡೋದು ಮತ್ತು ಅನ್ನ ಕಾನ್ಸ್ಪಿರಸಿದು. ಸೊ ಒಟ್ಟಾರೆ ಹತ್ತು ಜನ ಆರೋಪಿಗಳು ಇಲ್ಲಿವರೆಗೆ ನಾವು ಐಡೆಂಟಿಫೈ ಮಾಡಿದ್ದೀವಿ. ಮುಂದಿನ ತನಿಖೆ ಈಗ ಕಂಟಿನ್ಯೂ ಆಗ್ತಾ ಇದೆ.
ಸರ್, ಇದರಲ್ಲಿ ಈಗ
I cannot be said only revenge, but ಯಾಕೆಂದರೆ ಸಫ್ವಾನ್ ಕೂಡ ತಮ್ಮ ಅದು ಭಯ ಇತ್ತು ನನಗೆ ಇವರು ಅದನ್ನು ಹೊಡಿತಾರೆ ಒಂದು ದಿವಸ. ಸೊ ಸಫ್ವಾನ್ ಮತ್ತು ಅನ್ನ ಆದಿಲ್ ಇಬ್ಬರು ಸೇರಿ ಇದು ಪ್ಲಾನ್ ಮಾಡಿದ್ದಾರೆ.
ಯಾಕಂದ್ರೆ ಐದು ಲಕ್ಷ ರೂಪಾಯಿ ಕೊಡ್ಬೇಕಂತ ಹೇಳಿದ್ರೆ ಅದನ್ನ ಅದನ್ನ ಫಂಡಿಂಗ್ ಮಾಡಿದ್ದೆ ಆದಿಲ್.
ಅದಕ್ಕಾಗಿ ಅವ್ರಿಗೆ ಆದಿಲ್ಗೆ ನಾವು ಅನ್ನ ಮುಖ್ಯ ಆರೋಪಿ ಮಾಡಿದ್ದೀವಿ ಮತ್ತು ಅರೆಸ್ಟ್ ಮಾಡಿದ್ದೀವಿ.
Adil is the A one, sir.
Adil ಈ ಟೀಮಿಗೆ ಐದು ಲಕ್ಷ ಕೊಡ್ತಾರೆ ಈ ಟೀಮಿಗೆ.
ಆದಿಲ್ ಐದು ಲಕ್ಷ ಕೊಟ್ಟಿದ್ದಾರೆ. ಹ್ಞೂ
Sir, ಸಫ್ವಾನ್ಗೆ ಯಾಕೆ ಭಯ ಇತ್ತು ಇವರು ಕೊಲೆ ಮಾಡ್ತಾರೆ?
ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಪ್ರಶಾಂತ್, ರಣಜಿತ್ ಸೇರಿ ಇವ್ರ ಮೇಲೆ ಹಲ್ಲೆ ಮಾಡಿದರು. ಪ್ರಶಾಂತ್ ಇವ್ರದ್ದು ಫ್ರೆಂಡ್ ಆಫ್ ಸುಹಾಸ್ ಶೆಟ್ಟಿ ಮತ್ತು ಜೈಲಿಂದ ಆಚೆ ಬಂದ ನಂತರ ಆ, ಪ್ರಶಾಂತ್ ಆ, ಸುಹಾಸ್ ಶೆಟ್ಟಿಗೆ ಹೇಳಿದ್ದಾರೆ ದಟ್ ನನಗೆ ಸಫ್ವಾನಿಂದ ಭಯ ಇದೆ, ಯಾಕೆಂದರೆ ನಾನು ಅವ್ರ ಮೇಲೆ ಮರಣಾಂತಿಕ ಹಲ್ಲೆ ಮಾಡಿದೆ. ಸೊ ಆ ಚರ್ಚೆಗಳು ನಾ ಸುಹಾ ಸಫಾನ್ ತನಕ ರೀಚ್ ಆಗಿತ್ತು. ಮಧ್ಯದಲ್ಲಿ both parties are thinking that ಇಬ್ಬರು ಒಬ್ರೊಬ್ರಿಗೆ ನಾ ಅಟ್ಯಾಕ್ ಮಾಡ್ಬೋದು. ಸೊ ಅದಕ್ಕಾಗಿ ನಾ ಈ ರೀತಿ ಇದು ಘಟನೆಗಳು ನಡೆದಿವೆ.
ವಿಡಿಯೋದಲ್ಲಿ ಎರಡು ಬುರ್ಕಾಧಾರಿ ಮಹಿಳೆಯರು.
ಗಳಿಗೆ ನಾವು ಐಡೆಂಟಿಫಿಕೇಶನ್ ಮಾಡಿದ್ದೀವಿ. ಅವರು ಅನ್ನ ನಿಯಾಜ್ದು ಅನ್ನ ರಿಲೇಟಿವ್ಸ್. ಸೊ ಆವಾಗ ಅಕ್ಯೂಸ್ಡ್ ಸ್ಟೇಟ್ಮೆಂಟ್ ಪ್ರಕಾರ ಅಲ್ಲಿ ಅವರು ಅನ್ನ ಯಾವುದು ಕೆಲಸಕ್ಕೆ ಬಂದಿದ್ದರು. ಅವ್ರಿಗೆ ನಾವು ಈಗ ಆ, ಮುಂದಿನ ತನಿಖೆ ಕರಿತೀವಿ.
ಸರ್, ನಿಷೇಧಿತ ಪಿ ಎಫ್ ಐ ಸಂಘಟನೆ ಏನೋ ಇದರಲ್ಲಿ ಇನ್ವಾಲ್ವ್ ಆಗಿದೆ?
ಸದ್ಯಕ್ಕೆ ಆ, ಇಲ್ಲಿವರೆಗೆ ಆ, ಅವ್ರದ್ದು ಸಂಘಟನೆ ಜೊತೆಗೆ ಅಸೋಸಿಯೇಷನ್ ಬಗ್ಗೆ ಮಾಹಿತಿ ಇಲ್ಲ. ಆದರೆ ನಾವು ಅವ್ರದ್ದು ಸೋಷಿಯಲ್ ಮೀಡಿಯಾ ಮತ್ತು ಬೇರೆ ಬೇರೆ ಡೀಟೇಲ್ಸ್ ಕಲೆಕ್ಟ್ ಮಾಡಿ ವೆರಿಫೈ ಮಾಡ್ತೀವಿ. ಆದರೆ ಇಲ್ಲಿವರೆಗೆ ಅವೈಲೇಬಲ್ ಮಾಹಿತಿ ಪ್ರಕಾರ ಅವ್ರದ್ದು ಕನೆಕ್ಷನ್ ಈಗ ಇನ್ನೂ ಮುಂದೆ ಬರ್ತಾ ಇಲ್ಲ.
ಸರ್, ಕಳಸದವರು ಇಬ್ರು ಸುಪರಿಚಿತ ಸರ್, ಏನೋ ಅವ್ರು.
ಅವರು ಅನ್ನ ಆ, ರಂಜಿತ್ ಮತ್ತು ನಾಗರಾಜನ ಈ ಕೆಲಸಕ್ಕೋಸ್ಕರ ಅವ್ರ ಜೊತೆಗೆ ಬಂದಿದ್ರು.
ಸರ್, ಈಗ ಅಲ್ಲಿ ಸ್ಪಾಟ್ ಅಲ್ಲಿ ಇದ್ದವರು ಎಷ್ಟು ಜನ, ಯಾರೆಲ್ಲ ಸ್ಪಾಟ್ ಅಲ್ಲಿ ಇದ್ದವರು?
ಸ್ಪಾಟಲ್ಲಿ ಇರೋದು ಎಲ್ಲ ಏಳು ಜನ ಅರೆಸ್ಟ್ ಆಗಿದ್ದಾರೆ.
Sir, why did they come? ಪರಿಚಯ ಇತ್ತ ಅವರಿಬ್ಬರು?
ಪರಿ ನಿಯಾ ನಿಯಾಜು ಪರಿಚಯ ಅವರು.
Sir, are there any records why the car of Suhas Shetty was checked twice on the same day for any
Uh, th- these are uh, social media rumors uh, and uh, I will not comment upon that. ಯಾಕೆಂದರೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವದಂತಿಗಳು ಸ್ಪ್ರೆಡ್ ಆಗ್ತಾ ಇದೆ. ಆ, ಆ ಸಂಬಂಧಪಟ್ಟ ಕೆಲವು ಕೇಸಸ್ ಕೂಡ ದಾಖಲು ಮಾಡಿದ್ದೀವಿ. ಆದರೆ ರೌಡಿ ಶೀಟರ್ಸ್ಗೆ ಸಾಮಾನ್ಯವಾಗಿ ಪೊಲೀಸ್ ಇಲಾಖೆಯಲ್ಲಿ ರೆಗ್ಯುಲರ್ ಕರೆದು ವಾರ್ನಿಂಗ್ ಮಾಡೋದು ಒಂದು ಅನ್ನೋ ಕೆಲಸಗಳು ನಡೀತಾ ಇರ್ತದೆ. And not only Suhas but many other are also warned on time to time. ಅವ್ರ ಮೇಲೆ ನಾವು ಕ್ರಮ ಕೂಡ ತಗೊಳ್ತೀವಿ. ಯಾಕೆಂದರೆ ಅವರು ಕೆಲವು ಆ್ಯಂಟಿ ಸೋಷಿಯಲ್ ಆ್ಯಕ್ಟಿವಿಟೀಸ್ ಮಾಡ್ತಾ ಇರ್ತಾರೆ. ಸೊ ಆ ಕಂಟ್ರೋಲ್ ಮಾಡಲಿಕ್ಕೆ ಅವ್ರಿಗೆ ನಾವು ರೆಗ್ಯುಲರ್ಲಿ ಸ್ಟೇಷನ್ಸಲ್ಲಿ ಕರಿತೀವಿ.
Sir, Adil Mehroof ಅನ್ನೋರು the one who was killed by Suhas Shetty.
Sir, warning.
Yes.
So, sir, this is a mixed case of revenge killing and communal violence ಅಥವಾ ಹೆಂಗ?
Not will not say communal, but ಆದಿಲ್ದು intention ಮತ್ತು ಅನ ಸಫಾನ್ದು ಇಂಟೆನ್ಷನ್ ಮ್ಯಾಚ್ ಆಯಿತು and that's why they partner.
Sir, ಆ ಟೆಂಪೋ ಮತ್ತೆ ಕಾರು ಅಕ್ಯೂಸ್ಡ್ಗಳಿಗೆ ಸೇರಿದ್ದ ಅಥವಾ?
ಅಲ್ಲ, ಅಕ್ಯೂಸ್ಗಳು ಅದು ಅನ್ನ ಅವ್ರು ಬಾಡಿಗೆ ಮೇಲೆ ತಗೊಂಡಿದ್ದಾರೆ. ಅವ್ರ ಓನರ್ಸ್ ಕೂಡ ನಾವು ಎನ್ಕ್ವೈರಿ ಕರೆದಿದ್ದೀವಿ.
ಆಮೇಲೆ ಇದು ಈಗೇನು ರೌಡಿ ಶೀಟರ್ಸ್ಗೆ ಇದು ಕರಿತೀವಿ ಅಂತಂದ್ರೆ basically about the criminal activity or the threat ಹಾಗೆ ಏನಿದ್ರು ಅದನ್ನು ಹೇಳ್ತೀರಾ?
Criminal angle.
ಕರುವಾಗ ಎಲ್ಲಗಳು ಎಲ್ಲ ರೀತಿಯ ಚರ್ಚೆಗಳು ಆಗ್ತದೆ. ಅವ್ರದ್ದು ಆಕ್ಟಿವಿಟಿ ಬಗ್ಗೆ, ಅವ್ರ ಮೇಲೆ ಏನಾದರೂ ಅನ್ನ ಏನು ನಮಗೆ ಸುದ್ದಿ ಬರ್ತದೆ, ಅದು ಪಾಸ್ ಆನ್ ಮಾಡಲಿಕ್ಕೆ, because we have to deal with all these activities.
And the criminal angle ಸಿಗುವಂತ the accused?
ಈಗ ಆ, ನಾವು ವೆರಿಫೈ ಮಾಡ್ತಾ ಇದ್ದೀವಿ. ಆ, ಕೆ ಒಂದು ಸಿಕಂದರ್ ಆ, ಕಲಂದರ್ ಸಾಫಿ ಮೇಲೆ ಕನ್ಸಂಪ್ಷನ್ ಕೇಸ್ ಇತ್ತು, ಡ್ರಗ್ ಕನ್ಸಂಪ್ಷನ್ ಕೇಸ್. ಇನ್ನೊಬ್ಬನ ಮೇಲೆ ಆ, ನಾ ಒಂದು ಡಕಾತಿ ಕೇಸ್ ಇದೆ.
Who, sir?
ಆ, ಮೊಹಮ್ಮದ್ ಆ, ಮುಜಾಮಿಲ್ ಮೇಲೆ ಮೊಹಮ್ಮದ್ ಮುಜಾಮಿಲ್ ಮೇಲೆ ಒಂದು ಡಕೈತಿ ಕೇಸ್ ಇದೆ. ಸೊ ಬೇರೆ ಬೇರೆಯವ್ರದ್ದು ಈಗ ನಾ ಕ್ರೈಮ್ ಕ್ರಿಮಿನಲ್ ಆಂಟಿಸಿಡೆಂಟ್ಸ್ ಈಗ ನಾವು ತೆಗಿತಾ ಇದ್ದೀವಿ.
ಆರೋಪಿಗಳು ದಕ್ಷಿಣ ಕನ್ನಡದಲ್ಲೇ ಸಿಕ್ಕಿರೋದು ಅಥವಾ ಎಸ್ಕೇಪ್ ಆಗಿ ಟ್ರೈ ಮಾಡಿ?
ಅಲ್ಲ, ಅದು ನಮ್ಮ ಪೊಲೀಸ್ ಇನ್ಫಾರ್ಮೇಷನ್ ಸಿಸ್ಟಮ್ ಆಧಾರ ಮೇಲೆ ಅವ್ರಿಗೆ ಹಿಡಿದಿದ್ದೀವಿ.
ಸರ್, ಇವಾಗ ಎಲ್ಲಿ ಹಿಡಿದದ್ದು ಏನಂತ, ಯಾರನ್ನ ಎಲ್ಲಿ ಹಿಡಿದದ್ದು ಅಂತ, ಆರೋಪಿಗಳನ್ನ ಅರೆಸ್ಟ್ ಮಾಡಿ?
ಅದು ಈಗ ಡಿಸ್ಕ್ಲೋಸ್ ಮಾಡ್ಲಿಕ್ಕೆ ಆಗಲ್ಲ.
ಈಗ ವಿಡಿಯೋ ವೈರಲ್ ಆಗಿದ್ರಲ್ಲಿ ಇಬ್ರು ಬುರ್ಕಾಧಾರಿ.
ಅದೇ ಹೇಳಿ, ಲೇಡೀಸ್ ನಿಯಾಜು ರಿಲೇಟಿವ್ಸ್ ಅವ್ರಿಗೆ ನಾವು ಐಡೆಂಟಿಫೈ ಮಾಡಿದ್ದೀವಿ. ಈಗ ಮುಂದಿನ ದಿವಸದಲ್ಲಿ ಅವರಿಗೆ ತನಿಖೆಗೆ ಕರಿತೀವಿ.
ಸರ್, ಈಗ ಮೂರು ಮಂದಿಯ ಮೇಲೆ ಇಲ್ಲಿ ಚೂರಿ ಇರಿತಾಗಿರುವಂತದ್ದು, ಸೊ ಅದ್ರ ಬಗ್ಗೆ ಏನು?
ಹಾಂ, ಆ ಸಂ ಆ, ಆ, ಮೊನ್ನೆ ಆ, ನಿನ್ನೆ ಬೆಳಿಗ್ಗೆ ಕೆಲವು ಕಡೆ ಅಹಿತಕರ ಘಟನೆಗಳು ನಡೆದಿತ್ತು. ಆ ಬಂದ್ ಸಂಬಂಧಪಟ್ಟ ಟೋಟಲ್ ಒಟ್ಟಾರೆ ಆರು ಕೇಸ್ ದಾಖಲಾಗಿತ್ತು. ಆ, ಮೂರು ಕೇಸಲ್ಲಿ ಅನ್ನ ಬಸ್ಸಸ್ ಮೇಲೆ ಅನ್ನ ಸ್ಟೋನ್ ಪೆಲ್ಟಿಂಗ್ದು ಮತ್ತು ಮೂರು ಅನ್ನ ಹಲ್ಲೆಗಳದು. ಆ ಸ್ಟೋನ್ ಪೆಲ್ಟಿಂಗ್ ಕೇಸ್ ಸಂಬಂಧಪಟ್ಟ ಮೂರು ಜನಕ್ಕೆ ನಾವು ಈಗಾಗಲೇ ಅರೆಸ್ಟ್ ಮಾಡಿದ್ದೀವಿ. ಆ ಚುರಿ ಕೇಸಲ್ಲಿ ಏನ ಐಡೆಂಟಿಫಿಕೇಷನ್ ವರ್ಕ್ ನಡೀತಾ ಇದೆ. ಯಾಕೆಂದರೆ ನಿನ್ನೆ ಆ, ಪೊಲೀಸ್ ಇಲಾಖೆ ಪೂರ್ತಿ ಸಂಪೂರ್ಣವಾಗಿ ಆ ಪ್ರೊಸೆಷನ್ ಮತ್ತು ಬೇರೆ ಬೇರೆ ಆ್ಯಕ್ಟಿವಿಟೀಸಲ್ಲಿ ತುಂಬ ಬ್ಯುಸಿ ಇದ್ದರು. ಬಟ್ ಇವತ್ತಿಂದ ಬೆಳಿಗ್ಗೆಯಿಂದ ನಾವು ಆ ಪ್ರಾರಂಭ ಮಾಡಿದ್ದೀವಿ. ಈಗಾಗಲೇ ಮೂರು ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ. ಸಾಯಂಕಾಲ ಒಳಗಡೆ ಇನ್ನೂ ಸಾಕಷ್ಟು ಜನ ಅರೆಸ್ಟ್ ಆಗ್ತಾರೆ.
ಅಲ್ಲ, ಈ- ಅಲ್ಲ, ಮೂರು ಜನ ಸ್ಟೋನ್ ಪೆಲ್ಟಿಂಗ್ ಇದೆ.
ಸ್ಟೋನ್ ಪೆಲ್ಟಿಂಗ್ಗೆ.
ಬಟ್ ಚೂರಿ ಇರ್ತಕ್ಕೆ ಮೂರು ಜನ.
ಅಲ್ಲ, ಅದು ಐಡೆಂಟಿಫೈ ಮಾಡಬೇಕು.
ಸರ್, ಅಲ್ಲಿ ಕಾರಲ್ಲಿ ಒಟ್ಟು ಐದು ಜನ ಇದ್ರು ಅಂತ ಹೇಳಿ ಸರ್ ಸುಹಾಸ್ ಶೆಟ್ಟಿ ಮತ್ತೆ ಮೂವರು ಜನ ಐಡೆಂಟಿಫೈ.
ಕಾರಲ್ಲಿ ಇಬ್ಬರು ಪಿಕಪ್ ವೆಹಿಕಲಲ್ಲಿ, ಬೊಲೆರೋ ಪಿಕಪ್.
ಪಿಕಪ್ ಯಾರ್ದು? ಪಿಕಪ್ ಇದು ಫೈಂಡ್ ಔಟ್ ಆಗಿದೆ ಸರ್, ಯಾರು?
ಪಿಕಪ್ ಓನರ್ ಐಡೆಂಟಿಫೈ ಆಗಿದೆ. ಅವ್ರಿಗೆ ನಾವು ಸ್ಟೇಷನ್ಗೆ ಕರೆದಿದ್ದೀವಿ, ವಿಚಾರಣೆ ಮಾಡ್ತಾ ಇದ್ದೀವಿ.
ಸರ್, ಈಗ ಆದಿ ಇದು ಫಾಜಿಲ್ ಅವರು ತಮ್ಮ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳಿದ್ರು. ಅವರ ಪೇರೆಂಟ್ಸ್ ಏನೋ ಸ್ಪೀಕರ್ ಅವರಿಗೆ ಬೆಳಿಗ್ಗೆ ಫೋನ್ ಮಾಡಿದ್ರು, ಏನಾದ್ರು political pressure.
See, no political pressure. Every criminal pleads innocence. So ಅದರಲ್ಲಿ I will not comment.
Sir, Suhas ಕಾರಲ್ಲಿ ಒಬ್ಬರಿಗೆ ಗಾಯ ಆಗಿತ್ತಲ್ಲ ಸರ್, ಮತ್ತೆ ಮೂವರು ಜನ ಐಡೆಂಟಿಫಿಕೇಶನ್ ಆಗಿದೆ. ಅವರ ಕಾರಲ್ಲಿ ಐದು ಜನ ಇದ್ರು ಅಂತ ಹೇಳಿ.
ಎಲ್ಲರದ್ದು ಐಡೆಂಟಿಫಿಕೇಶನ್ ಆಗಿದೆ, ಎಲ್ಲರದ್ದು ಐಡೆಂಟಿಫಿಕೇಶನ್ ಆಗಿದೆ. ಅವ್ರದ್ದು ಹೆಸರು ಎಫ್ ಐ ಆರ್ದಲ್ಲಿ ಇದೆ. ಹ್ಞೂ.
Sir, anything about the timing? I mean, soon after this mob lynching?
ಇಲ್ಲ, this was their third attempt. So ಅದಕ್ಕಿಂತ ಮುಂಚೆ ಕೂಡ ಅವರು ಎರಡು ಟೈಮ್ ಅಟೆಂಪ್ಟ್ ಮಾಡಿದರು. ಆವಾಗ ಇವ್ರದ್ದು ಕೆಲವು ಟೀಮ್ ಮೆಂಬರ್ಸ್ ಆ ಸ್ಪಾಟಲ್ಲಿ ಇರಲಿಲ್ಲ, ಸ್ಪಾಟಿಂದ ತುಂಬ ದೂರ ಇತ್ತು. ಅದಕ್ಕಾಗಿ ಅವ್ರಿಗೆ ಮೊಬಿಲೈಸ್ ಮಾಡಲಿಕ್ಕೆ ಆಗಲಿಲ್ಲ.
ಸರ್, ಇದು ಫಸ್ಟ್ ಅದು ಬಾಂಬ್ ಲಿಂಚಿಂಗ್ ಇದರಲ್ಲಿ ಈಗೇನಾದರೂ is anything?
ಈಗಾಗಲೇ ಮಾನ್ಯ ಗೃಹ ಸಚಿವರು ಇದರ ಬಗ್ಗೆ ವಿಸ್ತಾರವಾಗಿ ತಮ್ಮೆಲ್ಲರಿಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆ್ಯಂಡ್ ಇಪ್ಪತ್ತೊಂದು ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ, ಅವ್ರಿಗೆ ತನಿಖೆ ಮಾಡ್ತಾ ಇದ್ದೀವಿ. ಆ್ಯಂಡ್ ಐ ವಿಟ್ನೆಸ್ ಇದು ಸ್ಟೇಟ್ಮೆಂಟ್ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಎಕ್ಸಾಕ್ಟ್ ಸ್ಟೋರಿ ಕೆಲವು ದಿವಸ ನಂತರ ಕ್ಲಿಯರ್ ಆಗ್ತದೆ. ಕೂಡ ಕೇಸ್ ದಾಖಲಾಗಿದೆ. ಆಮೇಲೆ ಅವರ ಐಡೆಂಟಿಫಿಕೇಷನ್ ಪ್ರಾಸೆಸ್ ನಡೀತಾ ಇದೆ.
ಸರ್, ಆದಿಲ್ ಫಾಜಿಲ್ ಅಣ್ಣ ಕೃತ್ಯದಲ್ಲಿ ನೇರವಾಗಿ ಭಾಗಿಯಾಗಿದ್ರ ಮೊನ್ನೆ?
ನೀವು ಇಲ್ಲಿವರೆಗೆ ಸ್- ವಿಸ್ತಾರವಾಗಿ ಹೇಳಿದ್ದೀವಿ ನಾನು.
ಕರ್ಫ್ಯೂ ಮುಂದುವರಿತದೆ ಸರ್?
ಹ್ಞೂ.
Curfew curfew.
Curfew ಅನ್ನ ಕೆಲವು ದಿವಸ ಕಂಟಿನ್ಯೂ ಇರುತ್ತೆ. ಆದ ನಂತರ ನಿಷೇಧಾಜ್ಞೆ, ಆಮೇಲೆ ನೋಡುವ.
ಕೂಡ ಮೆರವಣಿಗೆ ನಡೀತು, ಮದುವೆ ಒಂದು ಬೇರೆ ಕಾರ್ಯಕ್ರಮ ಬಂದಾಗಿದ್ದಾವೆ.
ಈಗ ಆ, ಪ್ರತಿಯೊಂದು ಕೆ ಎಲ್ಲೆಲ್ಲಿ ವೈಲೇಷನ್ ಆಗಿದೆ, ಆ, ಖಂಡಿತ ನಾವು ಕ್ರಮ ತಗೊಳ್ತೀವಿ. ಆ, ನಿನ್ನೆ ವಾಸ್ ಎ ವೆರಿ ಏನ ಆ್ಯಕ್ಷನ್ ಪ್ಯಾಕ್ಡ್ ಡೇ. ಅದಕ್ಕಾಗಿ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಏನ ಅದರಲ್ಲಿ ಬ್ಯುಸಿ ಇತ್ತು. ಆದ ನಂತರ ಸೋಷಿಯಲ್ ಮೀಡಿಯಾ ಸಂಬಂಧಪಟ್ಟ ಕೆಲವು ವದಂತಿಗಳ ಮೇಲೆ ನಾವು ಕೇಸಸ್ ದಾಖಲು ಮಾಡಿದ್ದೀವಿ. ನಿನ್ನೆ ಸುಮಾರು ಹದಿನೈದು ಕೇಸ್ ನಾವು ಓನ್ಲಿ ಸೋಷಿಯಲ್ ಮೀಡಿಯಲ್ಲಿ ಪ್ರಚೋದನಕಾರಿ ಏನ ಹೇಳಿಕೆಗಳು ಅಥವಾ ಸುಳ್ಳ ವದಂತಿಗಳು ಸ್ಪ್ರೆಡ್ ಮಾಡೋ ಸಂಬಂಧಪಟ್ಟ ದಾಖಲು ಮಾಡಿದ್ದೀವಿ. ಮತ್ತು ಇವತ್ತು ಕೂಡ ಯಾರ್ಯಾರು ಬಂದ್ ಸಂಬಂಧಪಟ್ಟ ವೈಲೇಷನ್ ಮಾಡಿದ್ದಾರೆ, ಅದರ ಮೇಲೆ ಕೂಡ ನಾವು ಕ್ರಮ ತಗೊಳ್ತೀವಿ.
ಸರ್, ಈಗ ರಿವೆಂಜ್ ಸೂನ್ ಅಂತ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದೆ ಅಕೌಂಟ್, ಅದು ಯಾರು
ಸೊ that account, Instagram ಅಕೌಂಟ್ದು ಅನ್ನೋ ಪ್ರೊಸೀಜರ್ ನಡೀತಾ ಇದೆ ವೆರಿಫಿಕೇಷನ್ದು. ಆದರೆ ಅದು ಕೂಡ ನಾವು ಹೇಳ್ತೀವಿ that many false things are being spread. ಯಾಕೆಂದರೆ ಅದು ಅಕೌಂಟ್ ಕ್ರಿಯೇಷನ್ ಡೇಟ್ ಮತ್ತು ಅಕೌಂಟ್ಸ್ ಫಾಲೋವರ್ ಎಲ್ಲ ಈಗ ನಾವು ಸ್ಪಷ್ಟವಾಗಿ ನೋಡಿದರೆ many addition addition are there. So no, we are verifying.
That is also false information. What is
That's I am not commenting that it is an false or true. ನಾವು ವೆರಿಫೈ ಮಾಡ್ತಾ ಇದ್ದೀವಿ.
ಸರ್, ಇದರಲ್ಲಿ ಒಟ್ಟು ಸುಪಾರಿ ಕಿಲ್ಲರ್ಸ್ ಆಗಿ ಬಂದವರು ಎಷ್ಟು ಜನ? ನಿಮಗೆ ಯಾವ ಐಡೆಂಟಿಫೈ
Sir, other than Adil and uh, you know Meru, everyone.
Supari killers, but that team was formed. ಈಗ ಪ್ರತಿಯೊಬ್ಬರದು ಅವರು ಯಾವ ಕಾರಣಕ್ಕೆ, ಆ, ಯಾವ ಮೋಟಿವ್ಗೆ ಸೇರಿದ್ದಾರೆ, ಅದು ಈಗ ಪೊಲೀಸ್ ಕಸ್ಟಡಿಲಿ ಗೊತ್ತಾಗುತ್ತೆ.
ಸರಿ, ಸಫ್ವಾನ್ ಗ್ಯಾಂಗ್ ಬಗ್ಗೆ ಸ್ವಲ್ಪ ಮಾಹಿತಿ. ಸಫ್ವಾನ್ ಗ್ಯಾಂಗ್ ಯಾವಾಗ ಇದು ಮಾಡಿದ, ಅವನ ಮೇಲೆ ಎಷ್ಟು ಕೇಸಸ್ಗಳಿವೆ ಮತ್ತು ಈ ಅವನೊಟ್ಟಿಗೆ ಇದ್ದವರು ಈ ಇಲ್ಲಿಂದ ಚಿಕ್ಕಮಗಳೂರಿಂದ ಬಂದವರು ಕೂಡ, ಅದು ಯಾವ ರೀತಿ?
ಸೊ ಸಫ್ವಾನ್ ಈ ಟೀಮ್ಗೆ ನಾ ಇದು ಇವ್ರ ಜೊತೆಗೆ ನಾ ಇದು ರಿವೆಂಜ್ ತಗೊಳ್ಳಿಕ್ಕೆ ಕಟ್ಟಿದ್ರು. ಇದರಲ್ಲಿ ಅನ್ನ ಕೆಲವು ಅವರು ಅನ್ನ ಮೇಲೆ ಪ್ರೀವಿಯಸ್ ಕ್ರಿಮಿನಲ್ ಹಿಸ್ಟ್ರಿ ಇಲ್ಲ. ಅವರು ಅನ್ನ ಫ್ರೆಂಡ್ಶಿಪ್ ಅಥವಾ ಬೇರೆ ಮೋಟಿವ್ಗೆ ಇವ್ರ ಜೊತೆ ಸೇರಿದ್ದಾರೆ. ಅದೇ ರೀತಿ ಕೆಲಸದಿಂದ ಈ ಇಬ್ಬರು ರಂಜಿತ್ ಮತ್ತು ನಾಗರಾಜ್ ಕೂಡ ಇದೇ ಕೆಲಸಕ್ಕೆ ಬಂದಿದ್ರು. ಅವ್ರದ್ದು ಈಗ ಪ್ರೀವಿಯಸ್ ಕ್ರಿಮಿನಲ್ ಹಿಸ್ಟ್ರಿ ನಾವು ತಿ- ತಿಳ್ಕೊಳ್ತಾ ಇದ್ದೀವಿ. ಸೊ ಎಕ್ಸಾಕ್ಟ್ ಮೋಟಿವ್, ಯಾವ ಕಾರಣಕ್ಕೆ ಯಾರ್ಯಾರು ಜಾಯಿನ್ ಮಾಡಿದ್ರು, ಅದು ಎಕ್ಸಾಕ್ಟ್ಲಿ ನಾವು ಈಗ ಇವತ್ತು ಅವ್ರಿಗೆ ಜುಡಿಷರಿ ಮುಂದೆ ಹಾಜರು ಮಾಡಿಸಿ ಪೊಲೀಸ್ ಕಸ್ಟಡಿಗೆ ತಗೊಳ್ತೀವಿ. ಆವಾಗ ಗೊತ್ತಾಗ್ತದೆ.
ಸರ್, ಇದರಲ್ಲಿ ಕಮ್ಯುನಲ್ ರಿವೆಂಜ್ ಇತ್ತ ಅಥವಾ ಏನಾದರೂ ಬೇರೆ ವ್ಯವಹಾರದ ಮೇಲೆ ಅವರಿಗೆ ರಿವೆಂಜ್ ಸ್ಟಾರ್ಟ್?
ಆ, ಈಗಾಗಲೇ ನಾನು ಸ್ಪಷ್ಟ ಮಾಡಿದ್ದೀನಿ. ಆ, ಒಂದು ಪರ್ಸನಲ್ ರೈವಲ್ರಿ ಇತ್ತು, ಇನ್ನೊಂದು ಅನ್ನ ಆದಿಲ್ದು ಬೇರೆ ಕಾರಣ ಇತ್ತು. ಅದಕ್ಕಾಗಿ ಇಬ್ಬರು ಸೇರಿ ಇದು ಅನ್ನ ಪ್ಲಾನಿಂಗ್ ಮಾಡಿದ್ದಾರೆ.
ಸರ್, ರಂಜಿತ್ ಮತ್ತು ನಾಗರಾಜ್ ಇವರು ಸಫ್ವಾನ್ ಗ್ಯಾಂಗ್ನವರು.
ಈಗ ಅದೇ ಹೇಳ್ತಾ ಇದೀವಿ, ಪೊಲೀಸ್ ಕಸ್ಟಡಿಲಿ ಇರುವಾಗ ನಾವು ಫರ್ದರ್ ಸ್ಟೇಟ್ಮೆಂಟ್ ತಗೊಳ್ತೀವಿ, ಇಂಟ್ರೋಗೇಷನ್ ಮಾಡ್ತೀವಿ, ಆವಾಗ ಗೊತ್ತಾಗುತ್ತೆ.
Sir, also, ಅವರು were they trying to escape Mangalore or were they here? I mean, ಯಾಕಂದ್ರೆ ಅವರು ಫುಲ್ ಇದು ವಿತೌಟ್ ಫೇಸ್ ಮಾಸ್ಕ್ ಎಲ್ಲ ಅಟ್ಯಾಕ್ ಮಾಡಿದ್ದಾರೆ.
ಸರ್, ಯಾವ ರೀತಿ ಸರ್ ಯಾವ ರೀತಿ ಅವರನ್ನ ಟ್ರ್ಯಾಕ್ ಟ್ರ್ಯಾಕ್ ಮಾಡಲಿಕ್ಕೆ?
ಸೊ ಹಾ, I mean, ಹೇಗೆ sir? I mean, were they trying to escape?
So Immediately after incident ಅವರು ಅನ್ನ ಸ್ವಿಫ್ಟ್ ಕಾರಿಂದ ಎಸ್ಕೇಪ್ ಆಗಿದ್ದಾರೆ. ಆಮೇಲೆ ಕೆಲವು ಡಿಸ್ಟೆನ್ಸ್ ನಂತರ ಅವರು ಆ ಸ್ವಿಫ್ಟ್ ಕಾರ್ಗೆ ಬಿಟ್ಟು ಬೇರೆ ಕಡೆ ಆ, ನ- ಅದು ಹೈಡ್ ಆಗಿ ಆಮೇಲೆ ಎಸ್ಕೇಪ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ಯಾಕೆಂದರೆ ಆ ದಿವಸ ಪೊಲೀಸ್ದು ಚೆಕಿಂಗ್ ತುಂಬ ನಡೀತಾ ಇತ್ತು. So they were hiding at a safe place somewhere between Bajpe and Moodbidri. ಆವಾಗ ಆ, ನಾವು ನಮ್ಮ ಹ್ಯೂಮನ್ ಇಂಟೆಲಿಜೆನ್ಸ್ ಮತ್ತು ಟೆಕ್ನಾಲಜಿಕಲ್ ಇಂಟೆಲಿಜೆನ್ಸ್ ಬಳಕೆ ಮಾಡಿ ಅವ್ರಿಗೆ ಟ್ರ್ಯಾಕ್ ಮಾಡಿದ್ದೀವಿ. But since on that day there night check post and police presence was more, so ಅದಕ್ಕಾಗಿ ಅವರು ಆ, ಕೆಲವು ದಿವಸ ಹೈಡ್ ಆಗಿ ಆಮೇಲೆ ಎಸ್ಕೇಪ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು.
ಸರ್, ಅವರು ಗಾಡಿ ಅಲ್ಲೇ ಬಿಟ್ಟು ಹೋಗಿದ್ರಲ್ಲ, ಅದರ ನಂತರ ಬೇರೆ ಗಾಡಿಯಲ್ಲಿ?
ಅಲ್ಲ, ಅವರು ಗಾಡಿ ಅಲ್ಲಿ ಏನ ಒಂದು ಪಿಕಪ್ ಗಾಡಿಗೆ ಅಲ್ಲಿ ಸ್ಪಾಟಲ್ಲಿ ಬಿಟ್ಟು ಹೋಗಿದ್ರು. ಸ್ವಿಫ್ಟ್ ಕಾರ್ಗೆ ಅವರು ಇನ್ನೂ ಸ್ವಲ್ಪ ಡಿಸ್ಟೆನ್ಸ್ ಟ್ರಾವೆಲ್ ಮಾಡಿ ಆಮೇಲೆ ಅಲ್ಲಿಂದ ಬಿಟ್ಟು ಹೋಗಿದ್ರು. Thank you.
Sir, ಕಡೆಗೆ ಸಿಕ್ಕಿದ್ದು ಎಲ್ಲಿ ಸರ್? ಇನ್ ಕರ್ನಾಟಕ?
ಹ್ಞೂ.
ಸರ್, ಕಡೆಗೆ ಅವ್ರು ಸಿಕ್ಕಿದ್ದು, where did you apprehend?
ಎಲ್ಲಿ?